Hi, welcome back to my YouTube channel. So ಇದು ಫ್ರೈಡೇಯ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಮಾರ್ನಿಂಗ್ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು, ಸೊ ನಾನು ಮಮ್ಮಿ ಆಟೋ ಬುಕ್ ಮಾಡಿಕೊಂಡು ನಾವು ಹೊರಟಿದ್ದು ಕೋರ್ಟ್ ಕಡೆ. ಸ್ವಲ್ಪ ಏನೋ ಪ್ರಾಪರ್ಟಿ ಕೇಸ್ ಇತ್ತು ಅಂತ ಹೇಳಿ ಹೊರಟ್ವಿ. ಹೊರಟಿದ್ದಾದಮೇಲೆ ಸೊ ಎಂಟ್ರೆನ್ಸಲ್ಲಿನೇ ಇವತ್ತೇನೋ ಗಣೇಶೋತ್ಸವ ಇತ್ತಂತೆ. ಸೊ ಅಲ್ಲಿ ಈಶಾ ಫೌಂಡೇಶನ್ ಥರನೇ ಒಂದು ಶಿವನ್ ಸ್ಟ್ಯಾಚುನ ಕ್ರಿಯೇಟ್ ಮಾಡಿದರು. ಸೊ ಅದೆಲ್ಲ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಮನೆ ರೋಡಿಗೆ ಬರುವಾಗ ಸೊ ಅಲ್ಲೂ ಕಬ್ಬಾಳಮ್ಮನ ತರಿಸಿದ್ರು. ಸೊ ಅದು ಜಾತ್ರೆ ಥರ ಇತ್ತು ನೋಡೋದಕ್ಕೂ. ಸೊ ಒಟ್ಟೊಟ್ಟು ಇವತ್ತು ಎರಡು ದೇವರ ದರ್ಶನ ಆಗಿದೆ. It is my luck ಅಂತಲೇ ಹೇಳ್ಬೋದು. ಸೊ ವಾಪಸ್ ರಿಟರ್ನ್ ಬರುವಾಗ ತರಕಾರಿ ಎಲ್ಲ ತೊಗೊಂಡು ಬಂದು, ಮಧ್ಯಾಹ್ನ ಏನೂ ಅಷ್ಟಾಗಿ ತಿಂದಿರಲಿಲ್ಲ, ಮಾರ್ನಿಂಗ್ ಇಡ್ಲಿ ತಿಂದದ್ದಂತೇಳಿ. ಸೊ ಬೇಗ ಬೇಗ ಇಲ್ಲಿ ಪಲಾವ್ ಮಾಡ್ಕೊತಾ ಇದ್ದೀನಿ. ಪಲಾವ್ ಮಾಡಿಕೊಂಡು ಸ್ವಲ್ಪ ನೈಟಿಗೂ ಸ್ವಲ್ಪ ಸೇರಿನೇ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ನನ್ನ ಫ್ರೈಡೇಯ ವ್ಲಾಗ್. ಸೊ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಅಲ್ಲಿ ತನಕ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.